ಹಾಯ್, ಹಲೋ, ನಮಸ್ತೆ. Welcome back to my channel. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ, ನಮ್ಮ ಅಪ್ಪಾಜಿ ಊರಿಗೆ ಹೋಗಿದ್ವಿ. ಅಂದರೆ ತುಂಬ ದಿನ ಆಗಿತ್ತು ಅಂತಂದೇಳಿ ಫ್ರೀಯಾಗಿ ಏನೂ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಆ ಟೈಮಲ್ಲಿ ಏನಾಯಿತು ಅಂದರೆ, ಸಂಜೆ ಆದಾಗ ಎಲ್ಲ ಕೆಲಸಗಳಾದಮೇಲೆ, ಮಕ್ಕಳದ್ದು ಹೋಮ್ವರ್ಕು ಓದ್ಕೊಳ್ಳೋದು ಎಲ್ಲ ಮುಗಿದಾದ್ಮೇಲೆ, ನಮ್ಮ ತಂಗಿ ಪಾಪ ಚಿಕ್ಕ ಪಾಪು ಇದ್ದಿದ್ದರಿಂದ ಹೊರಗಡೆ ಹೋಗೇ ಇರಲಿಲ್ಲ ತುಂಬ ದಿನ. ಅವಳು ವಾಕ್ ಹೋಗಿ ಬರೋಣ, ಸಂಜೆ ಆಗಿದೆ, ವೆದರ್ ಚೆನ್ನಾಗಿದೆ ಅಂತ ಹೇಳಿದ್ಲು. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ವಾಕ್ ಹೊರಟಿವಿ ನಾವು. ವೆದರ್ ಕೂಡ ತುಂಬ ಚೆನ್ನಾಗಿತ್ತು. ಹೋಗುವಾಗ ಏನಾಯಿತು ಅಂದರೆ, ನಾವು ಕೆಲವೊಂದು ಗಿಡಗಳು, ಹಣ್ಣುಗಳು ಅದೆಲ್ಲ ಕಂಡ್ವು. ಅಕ್ಕಪಕ್ಕ ನಮ್ಮ ರೋಡು, ನಮ್ಮ ಊರು ಹೋಗಬೇಕಾದ್ರೆ ರೋಡ ಅಕ್ಕಪಕ್ಕಲ್ಲಿ ಏನೇನು ಗಿಡಗಳು ಸಿಗ್ತವಲ್ಲ, ಸೊ ಅವನ್ನೆಲ್ಲ ನಾವು ಸ್ಕೂಲ್ ಡೇಸಲ್ಲಿ ಬರುವಾಗ ಅದೆಲ್ಲ ಗಿಡಗಳು ಕೂಡ ಇರ್ತಾಯಿದ್ವು. ಸೊ ಅದ್ರ ಬೀಜಗಳೇ ಮತ್ತೆ ಇವಾಗ ಮತ್ತೆ ಸಣ್ಣ ಪುಟ್ಟ ಗಿಡಗಳಾಗಿ ಹುಟ್ಟಿರಬಹುದು. ಆವಾಗ ಇವೆಲ್ಲ ಸಿಗ್ತಾಯಿದ್ವು. ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ನೆನೆಸ್ಕೊಂಡು ಮಾತಾಡ್ಕೊತ ವಾಕ್ ಹೋದ್ವಿ. ಖುಷಿ ಆಯಿತು. ತುಂಬ ದಿನಗಳ ನಂತರ ಆ ಗಿಡಗಳಿರ್ಬೋದು, ಕೆಲವೊಂದು ಹಣ್ಣುಗಳಿರ್ಬೋದು, ಅವನ್ನ ನೋಡಿ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ನಾವು ಸಂಜೆ ಬರುವಾಗ, ಬೆಳಗ್ಗೆ ಸ್ಕೂಲಿಗೆ ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾ ಇದ್ವಿ, ಟೈಮ್ ಆಗಿಬಿಟ್ಟಿರುತ್ತೆ ಅಂತೇಳಿ ನಾವು ಪಕ್ಕದೂರಿಗೆ ಹೋಗಬೇಕಿತ್ತು ಸ್ಕೂಲಿಗೆ. ಆಮೇಲೆ ಸಂಜೆ ಬರುವಾಗ ನಮ್ಮ ಏನಪ್ಪ ಅಂದರೆ, ನಮ್ಮ ದೊಡ್ಡಪ್ಪನ ಮಕ್ಕಳು, ಆಮೇಲೆ ಫ್ರೆಂಡ್ಸು, ನಮ್ಮ ಕ್ಲಾಸ್ಮೇಟ್ಸು ಎಲ್ಲರೂ ಜೊತೆಗಿರ್ತಿದ್ರು. ಅಪ್ಪಾಜಿ ಅದೇ ಊರಿಗೆ ಸ್ಕೂಲಿಗೆ ಹೋದರೂ ಕೂಡ ನಾವು ಅಪ್ಪಾಜಿ ಜೊತೆಗೆ ಹೋಗೋಕೆ ಇಷ್ಟಪಡ್ತಿರಲಿಲ್ಲ. ಏನಕ್ಕಪ್ಪ ಅಂದರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಸಿಗ್ತಾರೆ ಅಂತಂದು ಹೇಳಿ ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ರೋಡಲ್ಲಿ ಬಂದುಬಿಟ್ಟು ಬಲಗಡೆ ಕಾಣಿಸ್ತಾ ಇರೋದು, ರೈಟ್ ಸೈಡಿಗೆ ಕಾಣಿಸ್ತಿರೋದು ನಮ್ಮ ಚಿಕ್ಕಪ್ಪ ಆಗಬೇಕು, ಅವ್ರ ತೋಟ ಅದು. ಆಮೇಲೆ ಲೆಫ್ಟಿಗೆ ಒಂದು ಮನೆ ಕಟ್ತಾಯಿದ್ರು ಅವರು, ನಮ್ಮ ಮಾಮರ್ದದು, ಅಂದರೆ ಮಾಮ ಆಗಬೇಕು ಅವರು. ಸೊ ಅದೆಲ್ಲ ನೋಡಿ ಮಾತಾಡ್ಕೊತ ಮುಂದಕ್ಕೆ ಹೋದ್ವಿ. ಆವಾಗ ಇಲ್ಲಿ ಕಾಣಿಸ್ತಾ ಇರೋದು ನಮ್ಮ ಊರ ಕಡೆ ನಾವು ಇದನ್ನು ಒನ್ನರ್ಕೆ ಹೂವು ಅಂತೇಳಿ ಕರಿತೀವಿ. ಇದನ್ನು ದೀಪಾವಳಿ ಹಬ್ಬದಲ್ಲಿ ತುಂಬ ವಿಶೇಷವಾಗಿ ಬಳಸ್ತಾರೆ. ಸಂಜೆ ಎಲ್ಲ ನೆಲ ಸಾರಿಸ್ಬಿಟ್ಟು ರಂಗೋಲಿ ಹಾಕಿ ಅಂಗಳಕ್ಕೆಲ್ಲ ಇದನ್ನು ಹೂಗಳನ್ನು ಹಾಕ್ತಾರೆ. ಅಂದರೆ ಹಸುಗಳು ಬರೋ ಟೈಮಲ್ಲಿ ಎಲ್ಲ ಇದನ್ನು ಅಂಗಳಕ್ಕೆ ಹಾಕ್ಬಿಟ್ಟು, ಆಮೇಲೆ ಗುರ್ಜಮ್ಮ ಅಂತ ಹೇಳಿ ಮಾಡ್ತೀವಿ, ಅದಕ್ಕೂ ಕೂಡ ಇದನ್ನು ಮುಡಿಸ್ಬಿಟ್ಟು ಪೂಜೆ ಮಾಡ್ತಿರ್ತಿದ್ವಿ. ಇವಾಗಲೂ ಇದೆ ಪದ್ಧತಿ, ಇವಾಗಲೂ ಮಾಡ್ತೀವಿ. ಆಮೇಲೆ ಇದರಲ್ಲಿ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ, ಸುಟ್ಟ ಗಾಯಗಳಿಗೆ ಈ ಎಲೆ, ಈ ಹೂವನ್ನ ಅಂದರೆ ಪೆಟಲ್ಸ್ನ ಒಣಗಿಸ್ಬಿಟ್ಟು ಪೌಡ್ರು ಮಾಡಿ ಕೊಬ್ಬರೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ತಾಯಿದ್ರು. ನಾವು ಇತ್ತೀಚಿನ ದಿನಗಳಲ್ಲಿ ಇದನ್ನು ಪಿಂಪಲ್ಸ್ ಮಾರ್ಕ್ಸಿಗೆ, ಆಮೇಲೆ ಬಂಗುಗಳಿಗೆಲ್ಲ ಯೂಸ್ ಮಾಡ್ಬೋದಂತ ಗೊತ್ತಾಯಿತು. ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ವಿ. ಇದು ತೊಂಡೆಕಾಯಿ, ಇದು ಕೂಡ ಬೇಲಿಯಲ್ಲೇ ಬೆಳೆದಿರ್ತಕ್ಕಂಥದ್ದು, ಅಂದರೆ ಕಾಡು ತೊಂಡೆಕಾಯಿ ಅಂತೇಳಿ ಕರೀತಾರೆ. ಇದನ್ನು ನಾವು ಇದೇ ರೀತಿಯಾಗಿ ತೋಟಗಳಲ್ಲಿ ಬೆಳೆಯುವಂಥ ತೊಂಡೆಕಾಯಿನ ಪಲ್ಯಗಳಿಗೆ ಯೂಸ್ ಮಾಡ್ತೀವಿ. ಇದನ್ನು ಅಮ್ಮರೆಲ್ಲ ಯೂಸ್ ಮಾಡಲ್ಲ. ಆದರೆ ನಾವೇನು ಮಾಡ್ತಿದ್ವಿ ಅಂದರೆ, ಹಣ್ಣಾಗಿರುತ್ತಲ್ಲ, ಅವಾಗ ರೆಡ್ಡಿಶ್ ಇರುತ್ತೆ. ನಮ್ಮ ದೊಡ್ಡಪ್ಪನ ಮಕ್ಕಳೆಲ್ಲ ಇದನ್ನು ಕಿತ್ಕೊಳ್ಳೋರು ತಿನ್ನೋದಕ್ಕೆ. ಏನಕ್ಕೆ ವಿಷ ಇರಲ್ವಾ ಅಂತಂದಾಗ, ಇಲ್ಲ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ತಿನ್ಬೋದು ಅಂಥೇಳಿ ನಮಗೆಲ್ಲ ಕೊಡೋರು. ಸಂಜೆ ಬೇರೆ ಸ್ಕೂಲಿಂದ ಬರುವಾಗ ಹೊಟ್ಟೆ ಹಶ್ವಾಗಿರ್ತತ್ತಲ್ಲ, ನಾವು ಯೂಶ್ವಲಿ ನಡ್ಕೊಂಡೇ ಬರ್ತಾಯಿದ್ವಿ. 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಪಕ್ಕದೂರು. ಆವಾಗ ಇಂಥವೆಲ್ಲ ತಿಂತಿದ್ವಿ ನಾವು. ಬಾಟ್ಲಲ್ಲಿ ನೀರಿದ್ದರೆ ತೊಳ್ಕೊತಿದ್ವಿ. ತೊಳ್ಕೊಂಡು ಇದು ಹಣ್ಣಾದಮೇಲೆ ರೆಡ್ ಆಗುತ್ತೆ. ಇದ್ರ ಸೊಪ್ಪನ್ನು ಏನು ಮಾಡ್ತಿದ್ವಿ ಅಂದರೆ, ಪ್ರೈಮರಿ ಸ್ಕೂಲಲ್ಲಿ ಟೀಚರ್ಸ್ ಹೇಳೋರು, ಅಂದರೆ ನಮ್ಮ ತಾತ ಒಬ್ಬರು ಟೀಚರ್ ಇದ್ದರು ನಮಗೆ, ಇನ್ನೊಬ್ಬರು ಕಾಳಮ್ ಟೀಚರ್ ಅಂತ ಇದ್ದರು. ಈ ಸೊಪ್ಪುಗಳನ್ನ ಕಿತ್ಕೊಂಬರಕ್ಕೆ ಹೇಳೋರು. ಕಿತ್ಕೊಂಡು ಬಂದ ನಂತರ ಇದಕ್ಕೆ ಇದ್ದಲನ್ನು ಹಾಕಿ ನಮ್ಮ ಹತ್ರನೇ ರುಬ್ಬಿಸ್ತಿದ್ರು. ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ವಿ. ಅದನ್ನು ರುಬ್ಬಾದಮೇಲೆ ಬ್ಲ್ಯಾಕ್ ಬೋರ್ಡಿಗೆ ಹಚ್ಚಿಸ್ತಾ ಇದ್ರು ಅದನ್ನು ಪೇಸ್ಟನ್ನು. ಏನಕ್ಕೆ ಅಂದರೆ ಅಕ್ಷರಗಳು ಚೆನ್ನಾಗಿ ಕಾಣಿಸ್ತವೆ ಅಂತ ಹೇಳಿ ಅದನ್ನು ಹಚ್ಚಿ ಆದಮೇಲೆ ಅವು ಡ್ರೈ ಆಗೋವರೆಗೂ ಬಿಡಬೇಕು. ಅದಾದಮೇಲೆ ಅದ್ರ ಮೇಲೆ ಬರಿತಾ ಇದ್ದರು ಟೀಚರ್ಸ್ ಎಲ್ಲ. ನಾವು ಅವಾಗ ಏನು ಮಾಡ್ತಿದ್ವಪ್ಪ ಅಂದರೆ, ಒಂದು ಟ್ರಿಕ್ಕಿಯಾಗಿ ಆ ಏನು ಪೇಸ್ಟ್ ಮಾಡಿರ್ತಿದ್ವಲ್ಲ, ಗೊತ್ತಿಲ್ಲದೆ ಇರೋ ಥರ ಸ್ವಲ್ಪ ಮನೆಗೆ ತೊಗೊಂಬರ್ತಿದ್ವಿ ಎಲ್ಲ ಫ್ರೆಂಡ್ಸು ಮಾತಾಡಿಕೊಂಡು. ಏನಕ್ಕೆ ಅಂದರೆ ನಾವು ಕೂಡ ಅವಾಗ ಬಳಪ ಮತ್ತು ಸ್ಲೇಟನ್ನು ಬಳಸ್ತಾ ಇದ್ವಿ. ನಮ್ಮ ಸ್ಲೇಟಿಗೆ ಹಚ್ಕೊಂಡ್ರೆ ನಮ್ಮದು ಅಕ್ಷರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾವು ಅದನ್ನ ತಗೊಂಡು ಬರ್ತಿದ್ವಿ ಮನೆಗೆ. ಆ ಸ್ಲೇಟ್ಗಳಿಗೆಲ್ಲ ಪೇಸ್ಟ್ ಮಾಡ್ತಾಯಿದ್ವಿ ಆ ಸೊಪ್ಪನ್ನ. ಅಂದರೆ ಏನು ಈ ಎಲೆ ಇದೆಯಲ್ಲ ಲೀಫು, ಇದನ್ನು ಇದ್ರ ಜೊತೆಗೆ ಇದ್ಲನ್ನು ಸೇರಿಸಿ ಚೆನ್ನಾಗಿ ಸಣ್ಣ ಕರಿತಾ ಇದ್ವಿ. ಈಗೆಲ್ಲ ಯಾವುದು ನೋಟ್ ಬುಕ್ಸು, ಆಮೇಲೆ ಪೆನ್ನು, ಪೆನ್ಸಿಲ್ಸು, ಎರೇಸರ್ಸು, ಶಾರ್ಪ್ನರ್ಸು ಇದನ್ನು ಯೂಸ್ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗ ಬಳಪ ಮತ್ತು ಸ್ಲೇಟನ್ನು ಯೂಸ್ ಮಾಡ್ತಾಯಿದ್ವಿ. ಅದಕ್ಕೆ ಇದ್ರ ಸೊಪ್ಪಿನಿಂದ ಮಾಡಿರ್ತಕ್ಕಂಥ ಪೇಸ್ಟನ್ನು ಹಚ್ತಾ ಇದ್ವಿ ಆಗಾಗ. ಅದು ಯಾವ ಟೈಮಲ್ಲಿ ಸ್ಕೂಲಲ್ಲಿ ಏನೋ ಸರ್ಗಳು ಬ್ಲ್ಯಾಕ್ ಬೋರ್ಡಿಗೆ ಹಚ್ಚೋದಕ್ಕೆ ತರಿಸ್ತಾ ಇದ್ರಲ್ಲ, ಅದರಲ್ಲಿ ಸ್ವಲ್ಪ ಗೊತ್ತಿಲ್ಲದಿರೋ ಥರ ಉಳಿಸ್ಕೊಂಬರ್ತಾ ಇದ್ವಿ. ಇಲ್ಲ ಬ್ಲ್ಯಾಕ್ ಬೋರ್ಡಿಗೆ ಹಚ್ಚಾದ್ಮೇಲೆ ಕೆಳಗಡೆ ಬೀಳ್ತಿತ್ತಲ್ಲ ಪೇಸ್ಟು ಸ್ವಲ್ಪ ಉಳಿದಿದ್ದು, ಅದನ್ನು ಕೂಡ ತೊಗೊಂಡು ಒಂದು ಪೇಪರ್ಗೆ ಹಾಕೊಂಡು ತೊಗೊಂಬರ್ತಾ ಇದ್ವಿ ಎಲ್ಲ ಫ್ರೆಂಡ್ಸು. ಅದೇ ಕೆಲಸ ನಾನು ಕೂಡ ಮಾಡ್ತಿದ್ದೆ. ಅದನ್ನೆಲ್ಲ ನೆನೆಸ್ಕೊಂಡು ಹಾಗೆ ವಾಕ್ ಮುಂದಕ್ಕೆ ಹೋದ್ವಿ. ಚಿಕ್ಕವರಿದ್ದಾಗ ಏನೇನೆಲ್ಲ ಮಾಡಿರ್ತೀವಿ, ಕೆಲವೊಂದು ನೆನಪಿರುತ್ತೆ, ಕೆಲವೊಂದು ನೆನಪಿರಲ್ಲ. ಅವನ್ನೆಲ್ಲ ನೆನೆಸ್ಕೊಂಡಾಗ ಸಿಗೋವಂಥ ಖುಷಿ ಹೇಳೋದಕ್ಕೂ ಆಗಲ್ಲ. ನಿಜವಾಗ್ಲೂ ನಮಗೆ ಸಿಕ್ಕಂಥ ಕೆಲವೊಂದು ಅನುಭವಗಳು, ಲೈಫ್ ಸ್ಟೈಲ್ ಇರ್ಬೋದು, ಈಗಿನ ಮಕ್ಳಿಗೆ ಖಂಡಿತ ಸಿಗಲ್ಲ. ಎಲ್ಲ ಯಾಂತ್ರಿಕ ಆಗಿಬಿಟ್ಟಿದೆ. ಈಗ ಒಂದು ನಮಗೆ ಪೆನ್ನಾದರೂ ದೊಡ್ಡವ್ರು ಆದಮೇಲೆ ಸಿಕ್ಕಿದ್ದು. ಅದಕ್ಕೆ ಏನೋ ಅದು ರಿಫಿಲ್ ಖಾಲಿ ಆದರೆ ನಾವು ರಿಫಿಲ್ ಅಂತ ಕಡ್ಡಿ 50 ಪೈಸೆ ಕೊಟ್ಟರೆ ಆ ಒಂದು ಕಡ್ಡಿ ಸಿಕ್ತಿತ್ತು, ಅದನ್ನು ಹಾಕ್ಕೊಂಡು ಬರಿತಿದ್ವಿ. ಈಗಿನ ಮಕ್ಕಳಿಗೆ ಬಳಪ ಸ್ಲೇಟ್ ಅನ್ನೋದೇ ಮರ್ತೋಗ್ಬಿಟ್ಟಿದೆ. ನೆಕ್ಸ್ಟ್ ಹಾಗೆ ಮುಂದಕ್ಕೆ ಬಂದ್ವಿ. ಆಗ ಇದು ಲಂಟಾನ ಅಂತ ಹೇಳಿ ಕರೀತಾರೆ ನಮ್ಮ ಊರು ಸೈಡೆಲ್ಲ. ಸೊ ಬೇರೆಯವರೆಲ್ಲ ಏನಂತ ಕರೀತಾರೆ ಗೊತ್ತಿಲ್ಲ. ಈ ಲಂಟಾನ ಹೂವು ತುಂಬ ಚೆನ್ನಾಗಿ ನಾವು ಸಾಟರ್ಡೆ ಸಂಡೇ ಚಿಕ್ಕವರಿದ್ದಾಗ ಆಟ ಆಡಬೇಕಾದ್ರೆ ಈ ಹೂಗಳನ್ನ ಕಟ್ ಮಾಡ್ಕೊತಿದ್ವಿ. ರೌಂಡಕ್ಕೆಲ್ಲ ಬಿಟ್ಟಿರ್ತಿತ್ತಲ್ಲ, ಸೊ ಇದರಲ್ಲಿ ವೈಟ್ ಬರುತ್ತೆ, ಆಮೇಲೆ ಆರೆಂಜ್ ಕಲರ್ ಬರುತ್ತೆ, ಇದು ಒಂದು ಕಲರ್ ಬರುತ್ತೆ ನಾವು ನೋಡಿರೋ ಪ್ರಕಾರ. ಅವನ್ನ ತೊಗೊಂಡು ಬಂದು ಡೆಕೋರೇಟ್ ಮಾಡ್ತಿದ್ವಿ. ಮನೆ ಹತ್ರ ಎಲ್ಲ ಆಟ ಆಡ್ತಿದ್ವಿ ಮಕ್ಳುಗಳು ಸಾಟರ್ಡೆ ಸಂಡೇ. ಆವಾಗ ಇದ್ರ ಮೂಲಕ ನೀಟಾಗಿ ಡೆಕೋರೇಟ್ ಮಾಡೋದು. ಆಮೇಲೆ ಈ ಹೂವಲ್ಲಿ ರಸ ಚೆನ್ನಾಗಿರುತ್ತೆ ಅಂತ ಹಿಂದಗಡೆ ತೊಟ್ಟಿಂದ ಅಂತ ಹೇಳಿ ಎಳ್ಕೊಂಡು ರಸ ಕುಡಿತಾ ಇದ್ವಿ. ಸ್ವೀಟ್ ಇರ್ತದು.
ಆಮೇಲೆ ಇದರ ಹಣ್ಣು, ಇದರ ಸೊಪ್ಪನ್ನು ಎಲೆನ ಏನು ಮಾಡ್ತಿದ್ರು ಅಂದರೆ ಉಳ್ಕಡ್ಡಿ ಅಂತ ಹೇಳಿ ಆಗುತ್ತಲ್ಲ ಕೆಲವರಿಗೆ, ಅಂಥವ್ರಿಗೆ ಇದ್ರ ಸೊಪ್ಪಿಂದ ತಿಕ್ಕಿಬಿಟ್ಟು ಅಂದರೆ ಉಜ್ಜಿಬಿಟ್ಟು ಅದನ್ನು ಉಳ್ಕಡ್ಡಿ ಏನೋ ಹೋಗೋದಕ್ಕೆ ಔಷಧಿಯಾಗಿ ಬಳಸ್ತಾ ಇದ್ರಂತೆ. ಅದನ್ನು ನಾವು ನೋಡಿದ್ವಿ. ಕೆಲವ್ರಿಗೆ ಉಳ್ಕಡ್ಡಿ ಆದಾಗ ಕೆಲವರು ಅದನ್ನು ಮನೆಗೆ ತೊಗೊಂಡ್ಬಿಟ್ಟು ಆ ಸೊಪ್ಪಿಂದ ಚೆನ್ನಾಗಿ ಉಜ್ಜಿ ಅದಕ್ಕೇನೋ ಟ್ರೀಟ್ಮೆಂಟ್ ಮಾಡೋದನ್ನು ನೋಡಿದ್ವಿ ನಾವು ಚಿಕ್ಕವರಿದ್ದಾಗ. ಆಮೇಲೆ ಇಲ್ಲಿ ಗ್ರೀನಿಶಾಗಿ ಕಾಣಿಸ್ತಾ ಇದೆಯಲ್ಲ ಅದ್ರ ಕಾಯಿ, ಅದು ಹಣ್ಣಾದಮೇಲೆ ನೇರಳೆ ಬಣ್ಣಕ್ಕೆ ಬರುತ್ತೆ. ಅದನ್ನು ಕೂಡ ನಮ್ಮ ಅಣ್ಣವ್ರ ಜೊತೆಗೆ ಬರ್ಬೇಕಾದ್ರೆ ನಮ್ಮ ದೊಡ್ಡಪ್ಪನ ಮಗ ಒಬ್ಬನು ಚಿಕ್ಕವನಿದ್ದ, ಅವನು ಎಲ್ಲ ಹಣ್ಣುಗಳ್ನು ಕಿತ್ತು ಕಿತ್ತು ಕೊಡೋನು. ಫಸ್ಟ್ ಟೇಸ್ಟ್ ಮಾಡಿರ್ತಿದ್ದ, ಮೋಸ್ಟ್ಲಿ ಅವನಿಗೆ ಗೊತ್ತಿರ್ತಿತ್ತು ಅನಿಸುತ್ತೆ. ಅದನ್ನು ಕೂಡ ತಿನ್ನೋದಕ್ಕೆ ಕೊಡ್ತಿದ್ದ, ತಿಂತಿದ್ವಿ ನಾವು, ಬೀಜ ಉಗುಳ್ತಾ ಇದ್ವಿ. ಆಮೇಲೆ ಇದೆಲ್ಲ ನೆನ್ಪು ಮಾಡಿಕೊಂಡು ಮನೆ ಸೈಡ್ ಬಂದ್ವಿ ನಾವು. ಆ ವಾತಾವರಣ ತುಂಬ ಚೆನ್ನಾಗಿತ್ತು. ಪಕ್ಕದಲ್ಲಿ ರಾಗಿ ಹಾಕಿದ್ರು, ಅದು ಗ್ರೀನಿಶಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇಲ್ಲಿ ಈ ಒಂದು ಹೊಲದಲ್ಲಿ ಏನಪ್ಪ ಅಂದರೆ ಬಾರಿ ಹಣ್ಣು ಅಂತ ಹೇಳಿ ಚಿಕ್ಕ ಚಿಕ್ಕದಾಗಿ ಗಿಡ ಇರುತ್ತೆ. ಆಮೇಲೆ ಇದು ಬೆಳೆದ್ರೆ ದೊಡ್ಡ ಮರ ಕೂಡ ಆಗುತ್ತೆ. ಎಲ್ಲ ಇನ್ನೂ ಕಾಯಿ ಅಂತಾರೆ. ಆಮೇಲೆ ಹಣ್ಣಿನ ಹದಕ್ಕೆ ಬಂದಿತ್ತು ಅಷ್ಟೇ, ಹಣ್ಣು ಆಗಿರಲಿಲ್ಲ ಯಾವುದು ಕೂಡ. ಇದು ಬಂದ್ಬಿಟ್ಟು ಭಾಳ ಮೆಮೊರಬಲ್ ನಮಗೆ ಸ್ಕೂಲ್ ಡೇಸಲ್ಲಿ. ಸಂಜೆ ಪ್ರತಿ ಇದು ಸೀಸನ್ ಬಂದಾಗ ಮಾತ್ರ ಈ ಹಣ್ಣನ್ನು ಆರಿಸ್ಕೋಬೇಕು ಅಂತಲೇ ಬರ್ತಾಯಿದ್ವಿ. ಬಾರಿ ಹಣ್ಣಿನ ಸೀಸನ್ ಬಂತು ಅಂದರೆ ಬೆಳಗ್ಗೆನೇ ನಾವೇನು ಮಾಡ್ತಾಯಿದ್ವಿ, ಕವರ್ಗಳ್ನ ತಗೊಂಡು ಹೋಗ್ತಾಯಿದ್ವಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಸ್ಕೂಲಿಂದ ಸಂಜೆ ಬರುವಾಗ ಏನಾಗ್ತಿತ್ತು, ಎಲ್ಲೆಲ್ಲಿ ಮರಗಳಿದ್ದಾವೆ ಅಂತ ನಮಗೆ ಗೊತ್ತಿರ್ತಿತ್ತು. ಸೊ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ತಿದ್ವಲ್ಲ, ಹಾಗಾಗಿ ಕವರ್ಗಳು ತಗೊಂಡೋಗಿ ಆ ಹೊಲದ ಸೈಡೇ ನಾವು ನಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಹರ್ಕೊತಿದ್ವಿ. ನೆಕ್ಸ್ಟ್ ಡೇ ಸ್ಕೂಲಿಗೂ ತಗೊಂಡೋಗೋದಕ್ಕೆ ರೆಡಿ ಮಾಡ್ಕೊತಿದ್ವಿ ಹಿಂದಿನ ದಿನವೇ. ಆಮೇಲೆ ದೊಡ್ಡ ದೊಡ್ಡ ಮರಗಳಿದ್ದಾಗ ಏನು ಮಾಡೋನು, ನಮ್ಮ ದೊಡ್ಡಪ್ಪನ ಮಗ ಕಲ್ಲು ತೊಗೊಂಡು ಎಸ್ದು ಬಿಡೋನು ಮೇಲೆ. ಅವೆಲ್ಲ ಕೆಳಗೆ ಬಿದ್ದಾಗ ನಾವು ಹೋಗಿ ಆರಿಸ್ಕೊಂತಿದ್ವಿ. ಆಮೇಲೆ ಇನ್ನೊಂದೇನು ತುಂಬ ಕಾಮಿಡಿ ಮಾಡ್ತಿದ್ದ ಅವನು ಅಂದರೆ, ನಾವೆಲ್ಲ ಆರಿಸ್ಕೊಂಬಿಟ್ರೆ ಅಂತೇಳಿ ರಿಟರ್ನ್ ಮತ್ತೆ ಕಲ್ಲು ಎಸ್ದು ಬಿಡ್ತಿದ್ದ. ಆ ಕಲ್ಲು ಎಸೆಯುವಾಗ ನಾವು ಓಡಿ ಬಂದುಬಿಟ್ರೆ ಅವನು ಹೋಗಿ ಆರಿಸ್ಕೊಳ್ಳೋಣ ಅಂಥೇಳಿ ನಮ್ಮ ದೊಡ್ಡಪ್ಪನ ಚಿಕ್ಕ ಮಗ ಆ ಥರ ಮಾಡ್ತಾಯಿದ್ದ. ತುಂಬ ಫನ್ನಿಯಾಗಿರೋದು, ಈಗ ನೆನೆಸ್ಕೊಂಡು ಭಾಳ ನಕ್ವಿ, ಹಿಂಗೆ ಮಾಡ್ತಿದ್ದ ಅವನು ನಮ್ಮ ದೊಡ್ಡಪ್ಪನ ಮಗ ಅಂತ ಹೇಳಿ. ಇವ ಹಣ್ಣುಗಳನ್ನೆಲ್ಲ ತಗೊಂಡೋಗಿ ಆಮೇಲೆ ನಾವು ಟೀಚರ್ಸಿಗೆ ಕೊಟ್ಟಿದ್ದು ಕೂಡ ಇದೆ, ಇಷ್ಟಪಡೋರು. ನಾವೇನು ಮಾಡ್ತಿದ್ವಿ, ತಿಂದ್ಬಿಟ್ಟು ಬೀಜಗಳನ್ನೆಲ್ಲ ಡೆಸ್ಕ್ ಕೆಳಗಡೆ ಅಥವಾ ಬಾಯ್ಸ್ ಏನು ಕೂತಿರ್ತಿದ್ರಲ್ಲ ಅವ್ರ ಸೈಡೆಲ್ಲ ಎಸಿತಿದ್ವಿ. ಅವರು ಟೀಚರ್ಸ್ ಬಂದುಬಿಟ್ಟು ಬೆಳಗ್ಗೆ ಕಸ ಗುಡಿಸುವಾಗ ಬೀಜಗಳು ತುಂಬ ಸಿಕ್ಕರೆ ನಾವು ಪಕ್ಕದೂರಿಂದ ಬರೋರನ್ನ ಫಸ್ಟ್ ಎದ್ದೇಳ್ಸೋರು ಮ್ಯಾಮು. ಎದ್ಬಿಟ್ಟು ಎಲ್ಲರ ಜೇಬುಗಳ್ನ ಚೆಕ್ ಮಾಡಿಸೋರು, ಕಂಪಲ್ಸರಿ ಇಟ್ಕೊಂಬಂದಿರ್ತಾರೆ ಇವರು ಅಂತ. ಆಮೇಲೆ ಅವ್ರಿಗೂ ತಿನ್ನೋದಕ್ಕಿಷ್ಟ ಏನು ಮಾಡೋರು, ಇಸ್ಕೊಂಡು ಆಫೀಸ್ ರೂಮಿಗೆ ಹೋಗೋರು, ಆಮೇಲೆ ಬಂದು ಇಸ್ಕೊಳ್ರಿ ಅಂತ. ಆವಾಗ ಹೇಳೋರು, ತೊಗೊಂಡು ಬಂದರೆ ಕ್ಲಾಸ್ ರೂಮ್ಸಲ್ಲೆಲ್ಲ ತಿನ್ನಬೇಡಿ, ಹೊರಗಡೆ ತಿನ್ಬರ್ರಿ ಅಂತ ಹೇಳೋರು ಟೀಚರ್ಸು. ಆಮೇಲೆ ಇದು ಬಂದುಬಿಟ್ಟು ಹೊಂಗೆ ಗಿಡ ಅಂತ ಹೇಳ್ತೀವಿ ನಾವು, ನಮ್ಮೂರ ಸೈಡು ಬತ್ತಿ ಗಿಡ ಅಂತ ಹೇಳಿ ಕರಿತೀವಿ. ಇದ್ರ ಎಲೆನ ತುಂಬ ಯೂಸ್ಫುಲ್ ಅಂತ ಹೇಳ್ತಾರೆ. ಆಮೇಲೆ ಅದನ್ನು ಕೆಮ್ಮು ಆದಾಗ ಇದ್ರ ಗಿಡದ ಎಲೆ ಜೊತೆಗೆ ಅರಳಿ ಎಲೆ ಸೇರಿಸ್ಬಿಟ್ಟು ಜೇನುತುಪ್ಪದ ಜೊತೆ ತೊಗೊಂಡ್ರೆ ಎಂಥ ಕಫ ಕೂಡ ಕರ್ಗೋಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಈ ಬೀಜನ ಅವಾಗೆಲ್ಲ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೆಲವರು ಆರಿಸೋದಕ್ಕೆ ಬರೋರು. ಏನಕ್ಕೆ ಇದನ್ನ ಆರಿಸ್ತಾರೆ ಅಂತ ಕೇಳಿದಾಗ, ಇದು ಬತ್ತಿದು ಎಣ್ಣೆ ತಯಾರಿಸ್ತಾರೆ, ಅದನ್ನು ದೀಪಕ್ಕೆ ಕೂಡ ಬಳಸ್ತಾರೆ ಅಂತ ಹೇಳೋರು ಅವಾಗ ನಾವು ಚಿಕ್ಕವರಿದ್ದಾಗ.
ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂದರೆ ಇದರದ್ದು ಬೀಜ ಬರುತ್ತೆ ಒಳಗಡೆ ಒಣಗಿ ಆದಮೇಲೆ, ಅದನ್ನು ತೇದು ಮುಖಕ್ಕೆ ನಾವು ಪಿಂಪಲ್ಸ್ ಅಥವಾ ಡಾರ್ಕ್ ಸರ್ಕಲ್ಲು ಮಾರ್ಕ್ಸ್ಗಳಿಗೆಲ್ಲ ನಾವು ಬ್ಲ್ಯಾಕ್ ಮಾರ್ಕ್ಸ್ಗಳಿಗೆಲ್ಲ ಅಪ್ಲೈ ಮಾಡಿದರೆ ಕ್ರಮೇಣವಾಗಿ ಅದು ಎಲ್ಲ ಕಮ್ಮಿ ಆಗ್ತಾ ಬರುತ್ತಂತೆ. ಈ ಎಲೆ ಕೂಡ ತುಂಬ ಯೂಸ್ಫುಲ್ ಇದೆ. ಬತ್ತಿ ಗಿಡ ಅಂತ ಹೇಳಿ ಕರಿತೀವಿ ನಾವು ಆಡೋ ಭಾಷೆಯಲ್ಲಿ, ನಮ್ಮ ಗ್ರಾಮೀಣ ಸೈಡು ಇದನ್ನು ಹೊಂಗೆ ಗಿಡ ಅಂತ ಹೇಳಿ ಕರೀತಾರೆ. ಇದ್ರದ್ದು ತುಂಬ ಯೂಸ್ಫುಲ್, ಅಂದರೆ ಬೆನಿಫಿಟ್ಸ್ ತುಂಬ ಇದೆ. ಆಮೇಲೆ ಒಂದೊಂದೇ ನೋಡ್ಕೊತ ಹೋದ್ವಿ. ನೆಕ್ಸ್ಟು ಮನೆ ಸೈಡು ನಾವು ಹೋಗ್ತಾ ಇರಬೇಕಾದ್ರೆ ಅಲ್ಲೂ ಕೂಡ ಅಕ್ಕಪಕ್ಕದಲ್ಲಿ ಎಷ್ಟೊಂದು ಗಿಡಗಳಿದ್ವು. ಅಂದರೆ ನಾನು ಏನಕ್ಕೆ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡೆ ಅಂದರೆ, ಚಿಕ್ಕಂದಿದ್ದಾಗ ನಾವು ಅವನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತಾಯಿದ್ವಿ, ಏನೆಲ್ಲ ಮಾಡ್ತಾಯಿದ್ವಿ ಅನ್ನೋದನ್ನು ನನಗೆ ನೆನೆಸ್ಕೊಂಡು ಹಾಗೆ ಮಾತಾಡ್ತಾ ಬಂದ್ವಿ. ಅಲ್ಲಿ ಕಾಣಿಸ್ತಾ ಇರೋದು ಚೌಡಮ್ಮನ ದೇವಸ್ಥಾನ. ಅಲ್ಲಿ ಚಿಕ್ಕವರಿದ್ದಾಗ ತುಂಬ ಹೋಗ್ತಿದ್ವಿ. ಇವಾಗಲೂ ಯಾವಾಗಾದರೂ ಒಂದೊಂದು ಟೈಮ್ ಹೋಗ್ತಿರ್ತೀವಿ. ಆದರೆ ಆವಾಗಿನಷ್ಟು ಹೋಗೋಕ್ಕಾಗ್ತಿಲ್ಲ ಅಷ್ಟೇ. ಅಲ್ಲಿ ಒಂದು ದೊಡ್ಡ ಮರ ಮತ್ತು ಕೆಳಗಡೆ ಇದೆಯಲ್ಲ, ಅದು ಚೌಡೇಶ್ವರಿ ದೇವಸ್ಥಾನ. ವರ್ಷಕ್ಕೊಂದ್ಸರಿ ಅದರದ್ದು ತೇರಾಗುತ್ತೆ, ಜಾತ್ರೆ ಆಗುತ್ತೆ. ಸೊ ಅವಾಗಂತೂ ಎಲ್ಲರೂ ಹೋಗಿರ್ತೀವಿ. ಅಷ್ಟೊತ್ತಿಗಾಗಲೇ ಎಲ್ಲ ಸಂಜೆ ಆಗ್ತಾ ಬಂದಿತ್ತು, ತುಂಬ ಟೈಮ್ ಹೋಗಿತ್ತು. ಸೂರ್ಯ ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅದಾದ ನಂತರ ಮತ್ತೆ ಮನೆ ಕಡೆ ನಿಧಾನಕ್ಕೆ ಹೊರಟ್ವಿ ಮಾತಾಡ್ಕೊಂತ. ಆಮೇಲೆ ರೋಡ್ ಸೈಡ್ ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಕೋಲಣಿ ಸೊಪ್ಪು ಅಂತೇಳಿ ಕರಿತೀವಲ್ಲ, ಅದು ಫುಲ್ ಬಲ್ತ್ ಬಿಟ್ಟು ಹೂವಾಗಿತ್ತು. ಇದನ್ನು ಕೂಡ ನಾವು ದೀಪಾವಳಿ ಹಬ್ಬದಲ್ಲಿ ಗುರ್ಜಮ್ಮನ್ ಮಾಡಿದಾಗ ಅದಕ್ಕೆ ಅಂದರೆ ಡೆಕೋರೇಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇದು ಚಿಕ್ಕದಿದ್ದಾಗ ಸೊಪ್ಪನ್ನು ನಾವು ಪಲ್ಯಗಳಿಗೆ ಆಮೇಲೆ ಬೇರೆ ಬೇರೆ ಸಾಂಬಾರುಗಳಿಗೆಲ್ಲ ಬಳಸ್ತೀವಿ. ಅದರಲ್ಲಿ ಈ ಸೊಪ್ಪಲ್ಲಿ ಹಿಮೋಗ್ಲೋಬಿನ್ ಜಾಸ್ತಿ ಇರುತ್ತಂತೆ. ಹಾಗಾಗಿ ಈಗ ಆಲ್ರೆಡಿ ಸೊಪ್ಪಿರಲಿಲ್ಲ, ಅದು ಬಲ್ತು ಬಿಟ್ಟು ಹೂವಾಗಿತ್ತು. ಈ ಟೈಮಲ್ಲಿ ತಿನ್ನೋಕ್ಕೆ ಬರಲ್ಲ, ಚಿಕ್ಕದಿದ್ದಾಗಲೇ ಯೂಸ್ ಮಾಡ್ತೀವಿ. ಅದಾದ ನಂತರ ಸ್ವಲ್ಪ ಮುಂದೆ ಬಂದಾಗ ಕಾಡು ಬದನೆ ಅಂತ, ಇದು ಕೂಡ ಅಲ್ಲಿ ಹೊಲದಲ್ಲೇ ಪಕ್ಕದಲ್ಲಿತ್ತು. ಇದನ್ನು ಔಷಧಿಯಾಗಿ ಬಳಸೋರು. ಆಮೇಲೆ ನಮ್ಮ ಮಾಮರೊಬ್ಬರು ಇದನ್ನು ಹೊಲದ ತುಂಬ ಹಾಕಿದ್ರು ಮಾರಲಿಕ್ಕೆ. ಅವಾಗ ನಾವು ಪಲ್ಯಕ್ಕೆಲ್ಲ ಯೂಸ್ ಮಾಡ್ತಾರೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಇಲ್ಲ, ಇದು ಔಷಧಿಗೆ ಹೋಗುತ್ತೆ ಅಂತ ಹೇಳಿದರು. ಎಷ್ಟೊಂದು ಅಕ್ಕಪಕ್ಕನೇ ಇರ್ತಕ್ಕಂಥ ಕೆಲವೊಂದು ಸಸ್ಯಗಳ ಬಗ್ಗೆ ನಮಗೆ ಮಾಹಿತಿನೇ ಇರಲ್ಲ. ಚಿಕ್ಕವರಿದ್ದಾಗ ಎಷ್ಟು ಸಿಂಪಲಾಗಿ ತೊಗೊಂಡಿರ್ತೀವಿ. ಆಮೇಲೆ ಇದು ಬಂದುಬಿಟ್ಟು ನನಗೆ ಇದ್ರ ಹೆಸರು ನನಗೆ ನಿಜವಾಗ್ಲೂ ಮರ್ತೋಗ್ಬಿಟ್ಟಿತ್ತು. ಇದರಲ್ಲಿ ಕಾಯಿ ಬಿಡುತ್ತಲ್ಲ, ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತಿದ್ವಿ ಅಂದರೆ, ಚಿಕ್ಕವರಿದ್ದಾಗ ಪೇಪರುಗಳನ್ನ ತೊಗೊಂಡ್ಬಿಟ್ಟು ಡ್ರಾಯಿಂಗ್ ಎಲ್ಲ ನಮಗೆ ಬರ್ತಿರಲಿಲ್ಲ ಅವಾಗ, ಕ್ರಯಾನ್ಸ್ ಇರಲಿಲ್ಲ, ಬಣ್ಣಗಳಿರಲಿಲ್ಲ ನಮ್ಮ ಹಳ್ಳಿಯಲ್ಲಿ. ನಾವು ನೀಲಿ ಬಣ್ಣ, ಆಮೇಲೆ ಕೆಂಪು ಕುಂಕುಮ, ಹಳದಿ ಅರಶಿನ ಏನಿರ್ತಿತ್ತಲ್ಲ ಅವುಗಳನ್ನೇ ಯೂಸ್ ಮಾಡಿ, ಮತ್ತು ವಿಭೂತಿ ಅದನ್ನೆಲ್ಲ ನಾವು ಫಸ್ಟು ಕರಗಿಸ್ಕೊಂಡು ಒಂದು ಕಡೆ ಇಟ್ಕೊತಿದ್ವಿ. ಅದರಲ್ಲಿ ಈ ಕಾಯಿನ ಡಿಪ್ ಮಾಡಿ ಪ್ಲೇನ್ ಪೇಪರ್ ಮೇಲೆ ನಾವು ಹಿಂಗೆ ಅದನ್ನು ಹಚ್ತಾ ಹೋದಾಗ ಅದು ಚೆನ್ನಾಗಿ ಒಂದು ಡ್ರಾಯಿಂಗ್ ಥರ ಬರುತ್ತೆ, ಡಿಸೈನ್ ಬರುತ್ತೆ. ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ತಾಯಿದ್ವಿ. ನೋಡೋದಕ್ಕೆ ಹಿಂಗಿದೆ, ಬಟ್ ಅದು ಕಲರ್ಗಳನ್ನ ಡಿಪ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಡಿಪ್ ಮಾಡಿ ಮಾಡಿ ಪೇಪರ್, ವೈಟ್ ಪೇಪರ್ ಮೇಲೆ ನಾವು ಅದನ್ನು ಡ್ರಾಯಿಂಗ್ ಮಾಡ್ತಾಯಿದ್ವಿ ಇದನ್ನು ಯೂಸ್ ಮಾಡಿಕೊಂಡು. ಅದನ್ನು ತುಂಬ ನೆನೆಸ್ಕೊಂಡು ಹಳೇದೆಲ್ಲ ಒಂಥರ ಖುಷಿ ಕೊಡೋವಂಥ ವಿಚಾರ. ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಏನೇನೆಲ್ಲ ಮಾಡ್ತಾಯಿದ್ವಿ, ನಿಜವಾಗ್ಲೂ ಇವಾಗಿನ ಮಕ್ಕಳು ಅದನ್ನೆಲ್ಲ ಎಂಜಾಯೇ ಮಾಡಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಎಲ್ಲದಕ್ಕೂ ಕ್ರ್ಯಾನ್ಸು, ಪೇಂಟು ಈ ಥರ ಎಲ್ಲ ರೆಡಿ ಫುಡ್ ಅಂಗಡಿಯಿಂದ ತೊಗೊಂಡು ಬಂದಿದ್ದನ್ನೇ ಯೂಸ್ ಮಾಡ್ತಾರೆ. ಆದರೆ ನಮಗೆಲ್ಲ ಆವಾಗ ಕ್ರೇಯಾನ್ಸ್ಗಳು ಖಂಡಿತ ಇರಲಿಲ್ಲ. ಆಮೇಲೆ ಇದ್ರೂ ನಾವು ಹಳ್ಳೀಲಿ ಇದ್ದಿದ್ದರಿಂದ ಅವೆಲ್ಲ ಅಷ್ಟು ನಮಗೆ ಪರಿಚಯವಾಗಿರಲಿಲ್ಲ. ಆಮೇಲೆ ಅದನ್ನು ಕೂಡ ಒಂದೆರಡು ಕಾಯಿಗಳ್ನ ಕಿತ್ಕೊಂಡು ಮನೆಗೆ ಬರ್ತಾಯಿದ್ವಿ. ದೊಡ್ಡಪ್ಪರು ಅಂದರೆ ಕಣದಲ್ಲಿ ಚಪ್ರದ ಅವರೆಕಾಯಿ ಗಿಡಗಳನ್ನ ಹಾಕಿದ್ರು, ಅದು ಚೆನ್ನಾಗಿ ಬಿಟ್ಟಿತ್ತು. ಅದನ್ನು ಅದ್ರ ಪಲ್ಯ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನೊಂಚೂರು ನೋಡಿಕೊಂಡು <clears throat> ಮನೆ ಹತ್ರ ಬಂದ್ವಿ. ಅಮ್ಮ ಕೆಲವೊಂದು ಗಿಡಗಳನ್ನ ಹಾಕಿದ್ರು, ದಾಸವಾಳ ಹಾಕಿದ್ರು, ಆಮೇಲೆ ಬೇರೆ ಬೇರೆ ಹೂಗಳನ್ನೆಲ್ಲ ಹಾಕಿದ್ರು. ಇದು ಬಂದು ಸಾಸಿವೆ ಗಿಡ. ಕೆಲವ್ರು ಸಾಸಿವೆ ಗಿಡ ನೋಡಿರಲ್ಲ, ಆ ಹೊಲದಲ್ಲೆಲ್ಲ ಹಾಕ್ತಾರೆ ನಮ್ಮ ಸೈಡು. ಇದು ಮನೆ ಹತ್ರ ಬೀಜ ಏನೋ ಚೆಲ್ಬಿಟ್ಟು ಬಿಟ್ಟಿತ್ತು, ಆದರೆ ಕಾಯಿ ತುಂಬ ಬಿಟ್ಟಿತ್ತು. ಇದೇ ಸಾಸಿವೆ ಗಿಡದಿಂದಲೇ ನಾವು ಸಾಸಿವೆ ಕಾಳು ಏನು ಯೂಸ್ ಮಾಡ್ತೀವಲ್ಲ ಅಡುಗೆಗೆ, ಅದನ್ನು ಆ ಸಾಸಿವೆ ಕಾಳನ್ನು, ಆಮೇಲೆ ಇದರಿಂದ ಈ ಕಾಳಿಂದ ಎಣ್ಣೆ ನಾವು ಎಣ್ಣೆ ತೆಗಿತಾರಲ್ಲ, ಅದನ್ನು ಅಡುಗೆಗೂ ಬಳಸ್ತಾರೆ. ಆಮೇಲೆ ತಲೆಗೆ ಕೂಡ ಈ ಸಾಸಿವೆ ಎಣ್ಣೆನ ಉಪಯೋಗಿಸ್ತಾರೆ. ಸೊ ಗಿಡ ಯಾರೆಲ್ಲ ನೋಡಿಲ್ಲ ಅವ್ರು ನೋಡಿ, ಈ ಥರ ಇದೆ ಇದು ಗಿಡ. ತುಂಬ ಎತ್ತರ ಏನಿರಲ್ಲ. ಸೊ ಅದ್ರದ್ದು ಕಾಯಿ ತುಂಬ ಬಿಟ್ಟಿರುತ್ತೆ, ತೆಳ್ಳಗಿದ್ದರೂ ಕೂಡ ಕಾಯಿ ತುಂಬ ಬಿಟ್ಟಿರುತ್ತೆ. ಯಾವುದು ಸಾಸಿವೆ ಇದೇ ರೀತಿ ಒಣಗಿದ ಮೇಲೆ ಈ ರೀತಿ ಆಗುತ್ತೆ ಸಾಸಿವೆ. ನೋಡೋದಕ್ಕೆ ರಾಗಿ ಥರ ಕಾಣಿಸುತ್ತೆ, ಬಟ್ ಟೇಸ್ಟು ಕಹಿ ಇರುತ್ತೆ ಇದು. ಆದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ನಮ್ಮ ಸೈಡ್ ಇವನ್ನೆಲ್ಲ ಹೊಲದಲ್ಲೇ ಬೆಳೀತಾರೆ. ಅದಾದಮೇಲೆ ಅಮ್ಮ ಒಂದು ಸೀತಾಫಲ ಗಿಡ ಹಾಕಿದ್ರು, ಅದು ಚೆನ್ನಾಗಿ ಬಿಟ್ಟಿತ್ತು ಹಣ್ಣನ್ನು, ಸಾರಿ ಕಾಯಿ ಬಿಟ್ಟಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ನಿಮ್ಮ ಚೈಲ್ಡ್ಹುಡ್ ಲೈಫಲ್ಲಿ ಏನೇನೆಲ್ಲ ನಿಮ್ಮ ಸುತ್ತಮುತ್ತಲು ನೋಡ್ತಾ ಇದ್ರಿ, ಅದನ್ನು ಹೇಗೆಲ್ಲ ಬಳಸ್ಕೊತಾ ಇದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you. ನೋಡಿ, ಒನ್ನರ್ಕೆ ಹೂವು ನೋಡೋದಕ್ಕೆ ಎಷ್ಟು ನ್ಯಾಚುರಲ್ ಕಲರ್ ಇದೆ ಅಲ್ವಾ, yellow colour. Bye, thank you.